ವಿಜಯನ ಸ್ವಂತವಾಗಿ ಏನು ಹೇಳೋಲ್ಲ ಆರ್ ಎಸ್ ಎಸ್ ನ ಬರಕೊಡ್ತಾರೆ ಅದು ಓದೋದು ಅಲ್ಲಿ ಅಸೆಂಬ್ಲಿನಲ್ಲಿ ಬಂತು ಅಸೆಂಬ್ಲಿನಲ್ಲಿ ಇರ್ತನಲ್ಲ ನಾನು ಕೇಳಿದೆ ಒಂದಿನ ಅಶೋಕನಿಗೆ ಏನ್ ಮಾಡೋದು ಸಾರ್ ಈಗ ಒಬ್ಬ ತಿಳಿತಾರೆ ಆರ್ ಎಸ್ ಎಸ್ ನವರು ಅವ್ರು ಹೇಳ್ದು ಹೇಳದೇಳ್ ನಮ್ಗೆ ಬಿಡಲ್ಲ ಸಾರ್ ಅಂತ ಹೇಳ್ತಾರೆ ಇಂಥ ಪಾರ್ಟಿ ಬೇಕಾ ನಿಮ್ಗೆ ಮತ್ತೆ ದಿನೇಶ್ ಗುಂಡೂರಾವ್ ಬೇಕಾ ಇಂಥವ್ರು ಬೇಕಾ ನೋಡ್ರಿ ಏನು ಸಹಾಯ ಮಾಡಲ್ಲ ಏನು ಸಹಾಯ ಮಾಡಲ್ಲ ನಾನು ಹೇಳಿದೆ ಈಗ ಮಾತಾಡ್ತಾ ಇದ್ದೆ ಅಧಿಕಾರಿಗಳ ಜೊತೆ ಮಹೇಶ್ವರರಾವ ಮತ್ತು ತುಷಾರ್ ಇದ್ರ ಜೊತೆ ಮಾತಾಡ್ತಾ ಇದ್ದೆ ಇನ್ನೊಂದು ವಾರದಲ್ಲಿ ಗುಂಡಿಗಳನ್ನ ಮುಚ್ಚಲೇಬೇಕು ವಾರದಲ್ಲಿ ಮುಚ್ಚಲೇಬೇಕು ಈ ಮಳೆ ಬೇರೆ ಬಂದ್ಬಿಡ್ತದೆ ನಿಗದಿತ ಟೈಮ್ ನಲ್ಲಿ ಆಗಲ್ಲ ಇದು ಬಂದಿರೋದು ಸಾಪತ್ರ ಈ ಸಾರಿ ಮಳೆ ಜಾಸ್ತಿ ಬಂದ್ಬಿಡ್ತು ಮಳೆಗಾಲದಲ್ಲಿ ಮುಚ್ಚಕಾಗಲ್ಲ ಬಟ್ ಎನಿವೆ ಈಗ ವೈಟ್ ಟ್ಯಾಪಿಂಗ್ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ವೈಟ್ ಟ್ಯಾಪಿಂಗ್ ಮಾಡೋದ್ರಿಂದ ಗುಂಡಿ ಮುಚ್ಚೋದು ಕಡಿಮೆ ಆಗುತ್ತೆ ಗುಂಡಿ ಬಿಡೋದು ಕಡಿಮೆ ಆಗುತ್ತೆ ಕನಿಷ್ಠ ವೈಟ್ ಟ್ಯಾಪಿಂಗ್ ರಸ್ತೆ ಇಲ್ಲಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಬರ್ತದೆ ಬಾಳಿಕೆ ಅದಕ್ಕೆ ಇಲ್ಲಿ ಚಿಕ್ಕಪೇಟೆಯಲ್ಲಿ ರಸ್ತೆಗಳು ಚಿಕ್ಕದಾಗಿದ್ದಾವಲ್ಲ ಚಿಕ್ಕದಾಗಿದ್ದಾವೆ ಅದಕ್ಕೋಸ್ಕರ ವೈಟ್ ಟ್ಯಾಪಿಂಗ್ ಮಾಡೋದು ಮತ್ತು ಹೊಸ ಯೋಜನೆಗಳನ್ನ ತಯಾರು ಮಾಡಿದ್ದೀವಿ ಹಾಂ ಹಾಂ ಸಮಗ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಯೋಜನೆಗಳನ್ನು ತಯಾರು ಮಾಡಿದ್ದಾರೆ ಅದಕ್ಕೆ ಈಗ ಐವತ್ತೆಂಟು ಕೋಟಿ ಇದು ಪ್ರಾರಂಭ ಚಿಕ್ಕಪೇಟೆ ಎಲ್ಲ ಅಭಿವೃದ್ಧಿ ಆಗುತ್ತದೆ ನಾನು ಈ ಸಾರಿ ಎಲ್ಲ ಎಮ್ ಎಲ್ ಎಗಳಿಗೆ ದುಡ್ಡು ಕೊಟ್ಟಿದ್ದೀನಿ ಅದಕ್ಕೋಸ್ಕರ ಬಜೆಟ್ನಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಇಟ್ಕೊಂಡಿದ್ದ ಬಜೆಟ್ನಲ್ಲಿ ಎಂಟು ಸಾವಿರ ಕೋಟಿ ಗೊತ್ತಾಯ್ತಾ ಎಂಟು ಸಾವಿರ ಕೋಟಿ ಅಂದ್ರೆ ನಿಮಗೂ ಕೊಡ್ತಾ ಇದೀನಿ ಬರೀ ರೂರಲ್ ಎಂ ಎಲ್ ಎಗಳಲ್ಲ ನಗರದ ಕೂಡ ಕೊಡ್ತೀನಿ ವಿರೋಧ ಪಕ್ಷದವ್ರಿಗೂ ಕೂಡ ಕೊಡ್ತೀನಿ ಯಾಕಂದ್ರೆ ಬೆಂಗಳೂರು ನಗರ ಸಮಗ್ರವಾಗಿ ಅಭಿವೃದ್ಧಿ ಆಗ್ಬೇಕಲ್ಲ ಬರೀ ನಮ್ಮ ಎಂ ಎಲ್ ಎಗಳಿರೋ ಕಡೆ ಮಾತ್ರ ಅಭಿವೃದ್ಧಿ ಆಗ್ಬಿಟ್ಟು ಬಿಜೆಪಿ ಎಂ ಎಲ್ ಎಗಳಿರೋ ಕಡೆ ಅಭಿವೃದ್ಧಿ ಆಗಿದೆ ಅಂದ್ರೆ ಸಮಗ್ರ ಅಭಿವೃದ್ಧಿ ಆಗ್ತದ ಅದಕ್ಕೋಸ್ಕರ ಬಿಜೆಪಿ ಎಂ ಎಲ್ ಎಗಳಿಗೂ ಕೊಡ್ತೀನಿ ಗುಂಡಿಗಳನ್ನು ರಸ್ತೆನೂ ಕೂಡ ಮಾಡ್ತೀವಿ ನಾನು ಅದಕ್ಕೆ ಹೇಳಿದೆ ಮಹೇಶ್ವರರ ಒಂದು ಲೇಯರ್ ಒಂದು ಲೇಯರ್ ನೋಡೋಣ ಅದಾಕೋದ್ರಿಂದ ನಿಮಗೆ ಗುಂಡಿಗಳು ಮುಚ್ಚುತ್ತವೆ ಮತ್ತೆ ಮೋಟಾರ್ ರಸ್ತೆ ಆಗ್ತವೆ ಸುಲಭವಾಗಿ ತಿರುಗಾಡಲಿಕ್ಕೆ ಅನುಕೂಲ ಆಗ್ತದೆ ಅದಕ್ಕೋಸ್ಕರ ಇಂಥ ಈ ನರೇಂದ್ರ ಮೋದಿ ಇದ್ದಾರಲ್ಲ ಅವರು ಎಷ್ಟು ಒಳ್ಳೆಯವರಾಗಿ ಕಾಣುತ್ತಾರೋ ಅಷ್ಟೇ ಅವರಲ್ಲಿ ಕರ್ನಾಟಕದ ಬಗ್ಗೆ ದ್ವೇಷ ಇದೆ ಕರ್ನಾಟಕದ ಬಗ್ಗೆ ದ್ವೇಷ ಇದೆ ನಮಗೆ ಹದಿನೈದನೇ ಹಣಕಾಸಿನ ಆಯೋಗದ ಪ್ರಕಾರ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ಬರಬೇಕಾಗಿತ್ತು ಒಂದು ರೂಪಾಯಿನೂ ಕೊಡ್ಮ ಅವರೇ ಹೇಳಿದ್ದು ಬೆಂಗಳೂರು ನಗರದಲ್ಲಿ ಪೆರಿಪೆರ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ನಿಮಗೆ ಗ್ರಾಂಟ್ಸ್ ಕಡಿಮೆ ಆಗ್ಬಿಟ್ಟದೆ ಕೆರೆಗೆ ಬಂದಿರೋದು ಕಡಿಮೆ ಆಗ್ಬಿಟ್ಟದೆ ಅದಕ್ಕೋಸ್ಕರ ನಿಮಗೆ ವಿಶೇಷ ಅನುದಾನ ಕೊಡ್ತೀವಿ ಅಂತೇಳಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಪ್ಲಸ್ ಆರು ಸಾವಿರ ಎಷ್ಟಾಯ್ತಪ್ಪ ಹನ್ನೊಂದು ಸಾವಿರದ ಕೋಟಿ ಒಂದು ರೂಪಾಯಿನೂ ಕೊಡಲಿಲ್ಲ ಒಂದು ರೂಪಾಯಿನೂ ಕೊಡಲಿಲ್ಲ ಅದ್ರ ಜೊತೆಗೆ ಅಪ್ಪರ ಪತ್ರ ನೀರಾವರಿ ಪ್ರಾಜೆಕ್ಟ್ ಐದು ಸಾವಿರದ ಮುನ್ನೂರು ಕೋಟಿ ಮುನ್ನೂರು ಕೋಟಿ ಈ ನಿರ್ಮಲಾ ಸೀತಾರಾಮನ್ ನಲ್ಲಿ ಘೋಷಣೆ ಮಾಡಿದ್ರು ಒಂದು ರೂಪಾಯಿ ಕೊಡ್ಲಿಲ್ಲ ಏನ್ ಮಾಡ್ಬೇಕು ಹೇಳಿ ನೀವು ಹೇಳ್ರಿ ನೀವೆಲ್ಲ ಹೇಳ್ರಿ ಬೆಂಗಳೂರು ನಗರ ಜನ ಹೇಳಿ ನರೇಂದ್ರ ಮೋದಿ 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 ಅಂತ ಓಟ್ ಹಾಕಿ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ನಲ್ಲಿ ಇವರು ಒಂದು ದಿನ ಮಾತಾಡಿದಾರ ನಿಮ್ಮ ಪಾರ್ಲಿಮೆಂಟ್ ಮೆಂಬರ್ ಯಾರು ಪಿ ಸಿ ಮೋಹನ್ ಯಾವತ್ತಾರು ಒಂದಿನ ಮಾತಾಡಿದಾರ ಮತ್ತೆ ಸುಮ್ಮನೆ ಓಟ್ ಹಾಕ್ತೀರ ಇನ್ನು ಓಟ್ ಹಾಕೋದು ಒಂದು ದಿನ ಕರ್ನಾಟಕದ ಅನ್ಯಾಯ ಆಯಿತು ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ಹಣ ಕೊಡಿ ಅಂತ ಹೇಳಿ ಕೇಳಕ್ಕಾಗಲಿಲ್ಲ ಇವರಿಗೆ ಒಂದು ದಿನ ಮಾತಾಡ್ಲಿಲ್ಲ ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು ಸೂರ್ಯ ಅಮಾವಾಸ್ಯ ಅಂತ ಕರೀತೀನಿ ನಾನು ಸೂರ್ಯ ಇಲ್ಲಿ ಮಂತ್ರಿಗಳಮ್ಮ ಯಾರೋ ಶೋಭಾ ಕರಂದಾಜೆ ಒಂದು ದಿನ ಬಾಯ್ ಬಿಡ್ಲಿಲ್ಲ ಕುಮಾರಸ್ವಾಮಿ ಮಂತ್ರಿ ಮಂತ್ರಿ ಒಂದು ದಿನ ಬಾಯ್ ಬಿಡ್ಲಿಲ್ಲ ಕರ್ನಾಟಕಕ್ಕೆ ಕೊಡಬೇಕಾಗಿರೋ ದುಡ್ಕೊಂಡ್ರಿ ಅಂತ ಹೇಳಿಲ್ಲ ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ ಮತ್ತೆ ನಮ್ಮಿಂದ ನಿಮ್ಮ ಓಟ್ ತಗೊಂಡು ಹೋಗಿ ಇವರು ಒಂದಿನ ನೀವು ಮಾತಾಡಿದ್ರೆ ನೀವು ಕೋಪ ಬತ್ತದೋ ಇಲ್ವೋ ಹ ಮತ್ತೆ ಕೋಪ ಬಂದಾಗ ಏನ್ ಮಾಡ್ಬೇಕು ಅವರು ಮಾಡ್ರಪ್ಪ ನಿಮ್ ದಮಯ ಅಂತೀನಿ ಕೆಲಸ ಮಾಡಿ ಕರ್ನಾಟಕ ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ದಿನೇಶ್ ಗುಂಡೂರಾವ್ ಅವರು ನಿಮ್ಮ ರಸ್ತೆಗಳನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಸಮಗ್ರ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಯೋಜನೆ ಇಟ್ಟುಕೊಂಡಿದ್ದಾರೆ ಯೋಜನೆ ರೂಪಿಸಿದ್ದಾರೆ ಇವತ್ತು ನಾವು ಐವತ್ತೆಂಟು ಕೋಟಿಗೆ ಶಂಕುಸ್ಥಾಪನೆ ಮಾಡಿದರೆ ಈ ಕೆಲಸ ಕೂಡಲೇ ಪ್ರಾರಂಭ ಆಗ್ತದೆ ಆದರೆ ಕ್ವಾಲಿಟಿನಲ್ಲಿ ಯಾವುದೇ ರಾಜಕೀಯ ವೈಟ್ ವೈಪಿಂಗ್ ಮಾಡಿದ್ರೆ ಮೂವತ್ತು ವರ್ಷ ಇರಬೇಕು ಮೂವತ್ತು ವರ್ಷ ಕಾಲೇಜಿನಲ್ಲಿ ನೋ ಕಾಂಪ್ರಮೈ ನೋ ಕಾಂಪ್ರಮೈಸ್ ನಮ್ಮ ಕಾರ್ಯಕರ್ತರಿಗೆಲ್ಲ ಕೇಳ್ತಾ ಇದ್ದ ನೀವೆಲ್ಲ ನೋಡ್ಕತಾ ಇರ್ಬೋದು ಯಾಕಂದ್ರೆ ಮೈಸೂರು ನಗರದಲ್ಲಿ ಅಲ್ಲ ಬೆಂಗಳೂರು ನಗರದಲ್ಲಿ ಅಳವರೇಜ್ ಬಿಟ್ಟಿದ್ದಾರೆ ಕಂಟ್ರಾಕ್ಟರ್ಗಳು ಅಲ್ವಾ ಅವರು ರಾಜಕಾರಣಿಗಳು ಸೇರ್ಕೊಂಡಿರ್ತಾರೆ ಜೊತೆ ಹುಷಾರಾಗಿರ್ಬೇಕು ಕಾಂಪ್ರಮೈಸ್ ಮಾಡ್ಕೋಬಾರ್ದು ಅದರಿಂದ ಒಂದು ಮೂವತ್ತು ವರ್ಷ ಗ್ಯಾರಂಟಿ ಇರ್ತಕ್ಕಂಥ ರಸ್ತೆಗಳನ್ನ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ದಿನೇಶ್ ಗುಂಡೂರಾವ್ ಸೇರ್ಕೊಳ್ಳಲ್ಲ ಕಂಟ್ರಾಕ್ಟ್ರು ಬೇರೆಯವರು ಸೇರ್ಕೊಂಡ್ಬಿಡ್ತಾರೆ ಈಗ ಸದ್ಯ ಕಾರ್ಪೊರೇಷನ್ ಇಲ್ಲ ಅಲ್ಲ ಇಲ್ಲ ಇಲ್ಲ ನಾನೇ ಈಗ ಅಧ್ಯಕ್ಷ ಮೊದಲು ಸಂಪರ್ಕ ಇತ್ತು ಬೆಂಗಳೂರು ಇನ್ನೂ ಹೆಚ್ಚಿನ ಸಂಪರ್ಕ ಆಯಿತು ಈಗ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಈಗ ನಾನೇ ಅಧ್ಯಕ್ಷ ಐದು ಕಾರ್ಪೋರೇಷನ್ಗಳು ಮಾಡಿದ್ರು ಯಾಕೆ ಮಾಡೋದ್ರಿಗೆ ನಾನು ಅಂದರೆ ಬಿಜೆಪಿಯವರು ಯೋಚನೆ ಮಾಡಿದ್ರು ಒಂದಕ್ಕಿಂತ ಜಾಸ್ತಿ ಮಾಡಬೇಕು ಕಾರ್ಪೊರೇಷನ್ಗಳನ್ನ ಅಂತ ಹೇಳಿ ಬಿಜೆಪಿಯವರು ಯೋಚನೆ ಮಾಡಿದ್ರು ನಾನು ಯೋಚನೆ ಮಾಡಿದೆ ಕನಿಷ್ಠ ಮೂರು ಅಥವಾ ಐದು ಕಾರ್ಪೊರೇಷನ್ ಗಳಾಗಬೇಕು ಯಾಕಂದ್ರೆ ಒಂದು ಕೋಟಿ ನಲವತ್ತು ಲಕ್ಷ ಇರ್ತಕ್ಕಂಥ ಕಾರ್ಪೊರೇಷನ್ ಒಬ್ಬ ಕಮಿಷನ್ ನೋಡ್ಕೊಳಕ್ ಆಗುತ್ತ ಅದಕ್ಕೆ ಮುಖ್ಯ ಆಯುಕ್ತರು ಅಂತ ಮಾಡಿದೀವಿ ಅದಲ್ಲದೇನೆ ಐದು ನಗರ ಪಾಲಿಕೆಗಳನ್ನು ಮಾಡಿದೀವಿ ಐದು ನಗರ ಪಾಲಿಕೆಗಳಿಗೆ ಐದು ಕಮಿಷನ್ಗಳಿದ್ದಾರೆ ತಪ್ಪಿಕಬೇಡಿ ನೀವು ಒಂದು ನೀವು ನೀವು ಕಾರ್ಪೊರೇಟರ್ ಆಗಿದ್ದೀರಿ ನೀವು ರಾಮಚಂದ್ರ ಈ ಕ್ಷೇತ್ರದಿಂದ ಆಗಿದೆ ಅಲ್ವಾ ಒಬ್ಬ ನೋಡ್ಕೊಳಕ್ಕಂತ ಒಬ್ಬ ಮೇಯರ್ ಒಬ್ಬ ಕಮಿಷನ್ ನೋಡ್ಕೊಳಕ್ಕಂತ ಅದಕ್ಕೆ ಐದು ಮಾಡಿರೋದು ಇವು ಏನು ಬೆಂಗಳೂರು ಕೆಂಪೇಗೌಡ ಕಟ್ಟಿದಂತಹ ನಗರನ ಡಿವೈಡ್ ಮಾಡಿಬಿಟ್ಟಿ ಡಿವೈಡ್ ಮಾಡಿಲ್ಲ ನಾವು ಆಡಳಿತದ ದೃಷ್ಟಿಯಿಂದ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಐದು ಕಾರ್ಪೊರೇಷನ್ಗಳನ್ನು ಮಾಡಿರ್ತಕ್ಕಂಥದ್ದು ಹಾ ಹಾ ಒಬ್ಬ ಐದು ಒಬ್ಬ ಕಾರ್ ಬೇರೆ ಒಬ್ಬ ಆಯುಕ್ತ ಕಡೆ ಐದು ಕಡೆ ಇರ್ತಾರೆ ದೊಡ್ಡದು ಒಂದು ಕೋಟಿ ನಲವತ್ತು ಲಕ್ಷ ಇರ್ತಕ್ಕಂಥ ಕಾರ್ಪೊರೇಷನ್ ಒಬ್ರು ನೋಡ್ಕೊಳಕ್ಕಾಗತ್ತಾ ಹಾ ಅದಕ್ಕೋಸ್ಕರವೇ ಐದು ಕಾರ್ಪೊರೇಷನ್ಗಳನ್ನು ಮಾಡಿ ನಾವು ಅದರ ಮೇಲೆ ಜಿ ಬಿ ಅಂತ ಇರ್ತದೆ ನಾವು ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಉಪಾಧ್ಯಕ್ಷ ಇವರೆಲ್ಲ ಮಂತ್ರಿಗಳೆಲ್ಲ ಇರ್ತಾರೆ ಇರ್ತಾರೆ ಕಾರ್ಪೊರೇಟರ್ಗಳು ನಿಮ್ಮ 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 ಕಾರ್ಪೊರೇಷನ್ನಲ್ಲಿ ನೀವು ಇರ್ತೀವಿ ಸೊ ಒಟ್ಟಾರೆಯಾಗಿ ಬೆಂಗಳೂರನ್ನು ವ್ಯವಸ್ಥಿತವಾಗಿ ಬೆಳೀಸೋಣ ನಾವು ಮಾಡೇ ಮಾಡ್ತೀವಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಮಾಡಿದ್ರೆ ಕಡೆ ರಿಂಗ್ ರೋಡ್ ಸುರಂಗ ಮಾರ್ಗ ಕೈವರು ಇವೆಲ್ಲ ಮಾಡ್ತಾ ಇರೋದು ಯಾರಿಗೋಸ್ಕರ ಬೆಂಗಳೂರಿಗೋಸ್ಕರ ಅಲ್ಲ ಬೆಂಗಳೂರಿನ ಜನತೆಗೋಸ್ಕರ ಅದರಿಂದ ನಿಮ್ಮ ಕೋಆಪರೇಷನ್ ಇರ್ಬೇಕು ಈಗ ಕಸ ವಿಲೇವಾರಿ ಕಸ ಸಹಾಯ ಮಾಡಬೇಕು ಸಾರ್ವಜನಿಕರು ಕೋಆಪರೇಷನ್ ಮಾಡಬೇಕು ಅಲ್ವಾ ಅಾ ಸಸಿ ಕಸ ಒಣ ಕಸ ತಕ ಒಂದು ಯಾರು ಇಲ್ಲದಾಗ ರಾತ್ರಿ ಹೊತ್ತು ಬೀದಿಗೆ ಹಾಕುದು ಒಟಗೆ ಹೋಗುತ್ತೆ ಡೆಬ್ರಿಸ್ ಅಾ ಅಾ ಅದು ದೊಡ್ಡ ಸಮಸ್ಯೆ ಆಗುತ್ತದೆ ರಾತ್ರಿ ಹೊತ್ತಿಗೆ ಅಂತ ತಿಂದಾಕೊಳ್ಳೋದು ಇಲ್ಲಾ ತಡಗೆಟ್ಬೇಕಲ್ಲ ಜನ ಕೋಆಪರೇಟ್ ಮಾಡ್ಬೇಕಲ್ಲ ಅಾ ಜನರ ಸಹಕಾರ ಇಲ್ಲದೋದ್ರೆ ಬೆಂಗಳೂರನ್ನು ವ್ಯವಸ್ಥಿತವಾಗಿ ಬೆಳೆಸೋಕ್ಕಾಗಲ್ಲ ದಯಮಾಡಿ ನಾನು ನಿಮ್ಮಲ್ಲಿ ಮನವಿ ಮಾಡತಕ್ಕೇನೆ ಈ ಕಸ ಬೀದಿಗಾಕ ಬಿಡಿ ಬಿಡಿ ನಿಗದಿತ ಜಾಗದಲ್ಲಿ ಕಸ ಇಡ್ತಕ್ಕಂಥ ಕೆಲಸ ಅಥವಾ ಮನೆಯಲ್ಲಿ ಬಂದು ತಗೊಂಡು ಹೋಗ್ತಾರೆ ಕಸ ಮಾಡ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇದನ್ನ ನಿಮ್ಮಲ್ಲಿ ಕೋರ್ಕೊಂಡು ಎಲ್ಲ ನಾಗರಿಕರಲ್ಲಿ ಇದನ್ನು ಕೋರ್ಕೊಂಡು ಇವತ್ತು ಅತ್ಯಂತ ಸಂತೋಷದಿಂದ ಈ ಇಡ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಮತ್ತು ದಿನೇಶ್ ಗುಂಡೂರಾವ್ ಅವರು ನೀವು ಅಂಥ ಶಾಸಕರನ್ನ ಪಡ್ಕೊಂಡಿರೋದೇ ಒಳ್ಳೆಯದು ಯಾವ ಕಾರಣಕ್ಕೂ ಕೂಡ ಅವ್ರಿಗೇನೇ ನಿಮ್ಮ ಪ್ರತಿನಿಧಿಯಾಗಿ ಏಯ್ ಬಿಡಪ್ಪ ಏ ಈ ಕಡೆ ತಿಳ್ಕು ನಿಮ್ಮ ಅಪ್ಪಾಗಿದೆ ಆ ಕಡೆ ನಿಂತಿದ್ದಾರೆ ಜನ ಸುಮ್ಮನೆ ನಿಂತಿದ್ದಾರೆ ಅದರಿಂದ ನಿಮ್ಮ ಸರ್ಕಾರ ಬೆಂಬಲ ಎಲ್ಲರೂ ಕೂಡ ಇರಲಿ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಬೆಳೆಸ್ತೀವಿ ಯಾರು ಅನ್ಯಾಯ ಮಾಡ್ತಾರೆ ನಾವು ಮಾಡ್ತೀವ ಕೇಂದ್ರ ಸರ್ಕಾರದವ್ರು ಮಾಡ್ತೀವ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಬೆಳೆಸಿರಬೇಕು ಮತ್ತು ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದನ್ನು ನೀವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ